ನಮಸ್ಕಾರ ರೀ. ಇವತ್ತಿನ ದಿವಸ ಭಾಳ ಜನರಿಗೆ ಮೆತ್ತನ ಹೂವಿನಂಥ ಚಪಾತಿ ಮಾಡೋಕ್ಕೆ ಬರೋದಿಲ್ಲ, ಹೆಂಗೆ ಮಾಡಬೇಕು ಅಂತ ಕೇಳ್ತಾರೆ. ನೋಡಿರಿ, ಈಗ ತೋರ್ಸಕತ್ತೀನಿ. ಒಂದು ಬೌಲ್ನಾಗ ಬುಟ್ಟಿಯೊಳಗೆ ಗೋಧಿ ಹಿಟ್ಟು ಹಾಕೋರಿ. ಜರಡಿ ಹಿಡ್ದಂಥ ಗೋಧಿ ಹಿಟ್ಟಿದು. ಇದಕ್ಕೆ ಉಪ್ಪು ಅಷ್ಟೇ ಹಾಕ್ಯಾನ, ಬೇರೆ ಏನು ಹಾಕೋದು ಬೇಡ. ಉಪ್ಪು ನೀರು ಹಾಕಿ ಚೆಂದಾಗಿ ಕಲಿಸ್ಕೋಬೇಕು. ಇಲ್ಲಿ ಹಾಲು, ಮೊಸರು, ತುಪ್ಪ ಅಂತಾರೆ ಎಂಥದ್ದು ಹಾಕೋದು ಬೇಡ. ನೋಡಿರಿ, ಈ ಹಿಟ್ಟಿಗೆ ನಿಮ್ಗೆ ಎಷ್ಟು ಚಪಾತಿ ಬೇಕು ನೋಡಿಕೊಂಡು ಒಂದು ತಟ್ಟೆಗೆ ಉಪ್ಪು ಹಾಕಿ ನೀರು ಹಾಕಿ ಹದವಾಗಿ ಕಲಿಸ್ಕೋಬೇಕು. ಈ ಥರ ಸ್ಮೂತಾಗಿ, ಅತೀ ತೆಳ್ಳಗಲ್ಲ ದಪ್ಪ ಅಲ್ಲ, ಈ ಥರ ಕಲಿಸ್ಕೊಂಡು ಮೇಲೆ ಒಂದು ಸ್ಪೂನ್ ಎಣ್ಣೆ ಹಾಕಿ ಚೆಂದಾಗಿ ಇದನ್ನು ಮತ್ತೊಂದು ಸಲ ಮಿದ್ದಿ ಬಾಯಿ ಮುಚ್ಚಿ ಇಟ್ಬಿಡಬೇಕು. ಮೇನ್ ಮೆತ್ತಗೆ ಹೂವಿನಂಥ ಚಪಾತಿ ಬೇಕು ಅಂದ್ರೆ ಏನು ಮಾಡ್ಬೇಕಂದ್ರೆ, ಫಸ್ಟ್ ನಾದೋದ್ರಾಗ ಇರೋದು ಹಿಟ್ಟು, ಹಿಟ್ಟು ಕಲಸೋದ್ರಾಗ ಇರೋದು. ಹಿಟ್ಟು ಹದವಾಗಿ ಕಲಸಬೇಕು. ಆನಂತರ ಎರಡನೇದು ಅರ್ಧ ಗಂಟೆ, ಕನಿಷ್ಠ ಅರ್ಧ ಗಂಟೆ ನೆನಿಲೇಬೇಕು ಹಿಟ್ಟು. ಅರ್ಜೆಂಟ್ ಐತಂತ ಈಗ ಸದ್ಯ ನಾದಿ ಈಗ ಸದ್ಯ ಚಪಾತಿ ಮಾಡ್ಕೊಂಡು ತಿಂತೇವೆ ಅಂದ್ರೆ ಮೆತ್ತಗೆ ಬರಲ್ಲ, ಹಾರ್ಡ್ ಆಗ್ತಾವು. ಅರ್ಧ ಗಂಟೆ ನೆನೆಸಲೇಬೇಕು ಹಿಟ್ಟನ್ನು. ಆನಂತರ ಬೇಯಿಸೋದ್ರಾಗ ಇರ್ತದೆ ನೋಡಿರಿ. ಬೇಯಿಸೋದು ಮುಖ್ಯ ಆಕತಿಲ್ಲೇ. ಜೋರು ಉರಿ ಇಟ್ಕೊಂಡು ಎರಡೂ ಸೈಡು ಚಂದ ಬೇಯಿಸ್ಕೋಬೇಕು. ಆ ನಂತರ ಮಾಡೋ ಹೊತ್ನಾಗ ಇನ್ನೊಂದು ಸಲ ಎಣ್ಣೆ ಹಚ್ಕೊಂಡು ಈ ಥರ ಮಿದ್ದಬೇಕು ನೋಡಿರಿ. ಮೇನ್ ಇದನ್ನು ಎಷ್ಟೊತ್ತನ ಮಿದ್ದುತ್ತೇವೆ ಅಷ್ಟು ಹೂವಿನಂಗೆ ಚಪಾತಿ ಬರ್ತಾವೆ. ಆ ನಂತರ ಇದು ಇಷ್ಟೇ ಮುಖ್ಯ ಅಲ್ಲ, ಹಿಟ್ಟು ಕಲಸೋದು ಬಂತು, ನೆನೆಯೋದು ಬಂತು, ಚಂದ ಬೇಯಿಸೋದು ಬಂತು. ಇನ್ನೊಂದು ಪಾಯಿಂಟು ಏನು ಅಂದ್ರೆ, ಚಪಾತಿನ ಹಂಗಾರೆ ಹೆಂಗೆ ಮಾಡಿದ್ರೂ ನಡೀತತಿ ಅಂತ ದೊಡ್ಡ ದೊಡ್ಡ ದಪ್ಪ ದಪ್ಪನೂ ಎರಡು ಮೂರು ಚಪಾತಿಯಾಗ ಒಂದೊಂದು ಮಾಡೋದಲ್ಲ. ಇಲ್ಲಿ ನೋಡಿರಿ, ಈ ಥರ ಮೀಡಿಯಮ್ಮಾಗಿ ಉಳ್ಳಿ ಹರ್ಕೋಬೇಕು. ಆನಂತರ ಲಟ್ಸೋದು ಇಂಪಾರ್ಟೆಂಟ್ ಆಕತಿಲ್ಲೇ. ನಾನು ಮೂರು ಥರ ಲಟ್ಟಿಸಿ ತೋರ್ಸೀನಿ, ನಿಮ್ಗೆ ಯಾವುದು ಇಷ್ಟ ಅದನ್ನು ಮಾಡ್ಕೊರಿ. ಯಾವ ಥರ ಮಾಡಿಕೊಂಡ್ರು ಹೂವಿನಷ್ಟು ಹಗುರವಾಗಿ ಮೆತ್ತನೆ ಚಪಾತಿ ರೆಡಿ ಆಗ್ತಾವೆ. ಈಗ ನೋಡಿರಿ, ಪುರಿ ಅಷ್ಟು ಲಟ್ಟಿಸಿ ಎಣ್ಣೆ ಹಚ್ಚಿ ಮತ್ತೆ ಮಡ್ಕೆ ಮಾಡಿ, ಮೂರು ಮಡ್ಕೆ ಅಂತಾರೆ ಇದಕ್ಕೆ. ಇದಕ್ಕೆ ಪದರ್ ಚಪಾತಿ ಅಂತಾರೆ, ಮೂರು ಮಡ್ಕೆ ಪದರ್ ಚಪಾತಿ ಅಂತಾರೆ. ಈ ಥರ ಲಟ್ಟಿಸ್ರಿ, ಇದು ಒಂದೇ ಥರ. ಹೆಚ್ಚಾಗಿ ಮಾಡೋದು ನಮ್ಮ ಮನ್ಯಾಗ ಇದೇ ಥರ. ಫಸ್ಟ್ ಒಂದು ತೋರ್ಸೇನಲ್ಲ, ಇದನ್ನೇ ಮಾಡೋದು ನಾವು, ಎಲ್ಲರೂ ಇಷ್ಟಪಡೋದು ಇದೆ. ಮೂರು ಹೂವಿನಷ್ಟು ಹಗುರ ಆದ್ರೂ ನಮ್ಮ ಮನೆಯೊಳಗೆ ಮಾಡೋದು ಇದೇ ಥರ. ನಿಮಗೆ ಯಾವ್ದು ಇಷ್ಟ ಅದು ಮಾಡ್ಕೊರಿ. ನೋಡಿರಿ, ಲಟ್ಸೋದಂತ ಹೇಳಿದ್ನಲ್ಲ, ಲಟ್ಟಿಸ್ತಾ ಲಟ್ಟಿಸ್ತಾ ಏನು ಮಾಡ್ಬೇಕಂದ್ರೆ ಸ್ವಲ್ಪ ಪುರಿ ಎಷ್ಟು ದೊಡ್ಡದು ಆತು ಅಂದ್ರೆ ನೀವು ನಡು ಲಟ್ಸೋದು ಬಿಟ್ಟು ದಂಡಿ ಲಟ್ಟಿಸ್ಕೊಂತ ಹೋಗ್ಬೇಕು. ಇಂಪಾರ್ಟೆಂಟ್ ರೊಟ್ಟಿ ಆತು, ಚಪಾತಿ ಆತು, ಸ್ವಲ್ಪ ಪುರಿ ಎಷ್ಟು ದೊಡ್ಡದು ಆದ ತಕ್ಷಣ ನಡು ಬಿಡಬೇಕು, ಅದನ್ನು ದಂಡಿ ಲಟ್ಟಿಸ್ಕೊಂತ ಹೋಗ್ಬೇಕು. ದಂಡಿ ಯಾವಾಗಲೂ ದಪ್ಪ ಆಗಬಾರ್ದು, ಅದು ಹಸಿ ಬಿಸಿ ಉಳಿತತಿ, ಚೆಂದಾಗಿ ಬೇಯಂಗಿಲ್ಲ. ನಡು ದಪ್ಪಿದ್ರೆ ಉಬ್ಬತಾವು, ಸುತ್ತೂ ಕಡೆ ದಂಡಿನ ತೆಳ್ಳಗೆ ಮಾಡಬೇಕು.
ಈ ಥರ ತೆಳ್ಳಗೆ ಲಟ್ಟಿಸಿ ಕೆಳಗ ಮೇಲೆ ಎಣ್ಣೆ ಹಚ್ಚಿ ಚೆಂದಾಗಿ ಬೇಯಿಸ್ಬೇಕು. ಉರಿ ಮಾತ್ರ ಸಣ್ಣ ಇದ್ರೂ ಹಾರ್ಡಾಗ್ತಾವು, ಜೋರು ಉರಿ ಇರಬೇಕು, ಹಂಚು ಚಲೋ ಕಾದಿರಬೇಕು. ಹಾಕಿದ ತಕ್ಷಣ ಬಬಲ್ಸ್ ಬರಬೇಕು. ಎರಡು ಸೈಡ್ ಎಣ್ಣೆ ಹಚ್ಚಿ ಚೆಂದಾಗಿ ಚಪಾತಿ ಬೇಯಿಸ್ಕೊಂಬಿಟ್ರೆ ಹೂವಿನಷ್ಟು ಮೆತ್ತನೆ ಚಪಾತಿ ರೆಡಿ ಆಗ್ತಾವೆ ನೋಡಿರಿ. ಯಾರಿಗೆ ಬರೋದಿಲ್ಲ, ಹಿಟ್ಟು ಕಲಸೋದ್ರಿಂದ ತೋರ್ಸನಿ, ಡಿಟೇಲಾಗಿ ನೋಡಿಕೊಂಡು ಮಾಡಿರಿ. ನೋಡಿರಿ, ಬಬಲ್ಸ್ ಬರಕತ್ತಿನ ಸ್ವಲ್ಪ ಎಣ್ಣೆ ಹಾಕಿ ತಿರುಗಿಸಿ ಹಾಕಬೇಕು. ರೊಟ್ಟಿ, ಜೋಳದ ರೊಟ್ಟಿ ಹಸಿಬಿಸಿ ಇದ್ರೆ ನಡಿತತಿ, ಚಪಾತಿ ಮಾತ್ರ ಹಸಿಬಿಸಿ ಇರಬಾರ್ದು, ಒಳ್ಳೇದಲ್ಲ. ಚಂದ ಬೇಯಿಸ್ಕೋಬೇಕು. ಯಾರೆಲ್ಲ ವಿಡಿಯೋ ನೋಡ್ತೀರಿ, ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಕೊಡಿರಿ. ಹೊಸಬ್ರು ಯಾರಾದರೂ ನೋಡ್ತಿದ್ರೆ ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿರಿ. ಒಂದು ಚಪಾತಿ ಮಾಡಿ ತೆಗ್ದಾತು, ಇನ್ನು ಎರಡನೇ ತೋರಿಸ್ತೀನಿ ಹೆಂಗೆ ಮಾಡೋದು ಅಂತ. ಇನ್ನೂ ಬೇರೆ ಬೇರೆ ಥರ ಮಾಡ್ತಾರೆ ರೀ, ಒಂದ್ರ ಮೇಲೆ ಒಂದು ಒಂದ್ರ ಮೇಲೆ ಒಂದು ಹಾಕಿ ಒಂದು 5-6 ಚಪಾತಿ ಹಾಕಿ ಒಮ್ಮೆ ಬೇಯಿಸ್ತಾರೆ. ಅದನ್ನು ನೆಕ್ಸ್ಟ್ ಟೈಮ್ ಯಾವಾಗಾರ ತೋರಿಸ್ತೀನಿ ಇನ್ನೊಂದು ವಿಡಿಯೋದಾಗ. ಈಗ ನೋಡಿರಿ ಎರಡನೇ ಟೈಪ್ ಚಪಾತಿ. ಈ ಥರ ಉದ್ದಕ್ಕೆ ಒಂದು ಸ್ವಲ್ಪ ಹಿಟ್ಟು ಜಾಸ್ತಿ ತೊಗೊಂಡು ಉದ್ದಾಗಿ ಲಟ್ಟಿಸಿ ಇದನ್ನು ಎರಡು ಭಾಗ ನಡು ಮಾಡಿ ಆ ಕಡೆ ಈ ಕಡೆ ಎಣ್ಣೆ ಹಚ್ಕೊಂಡು ಎರಡೂ ಒಂದರ ಮೇಲೆ ಒಂದು ಹಾಕಿ ಅದನ್ನು ಫ್ರೆಶ್ ಮಾಡಿ ಸ್ವಲ್ಪ ಚಪಾತಿ ಲಟ್ಸೋಣ. ಈ ಥರ ಎರಡನೇ ಟೈಪ್ ಇದು. ಇದು ಅಷ್ಟ ಮೆತ್ತಗಾಕೈತಿ ಚಪಾತಿ, ಹೆಂಗೆ ಮಾಡ್ರೂ ಮೆತ್ತಗಾಕವು. ಇದನ್ನು ಕೂಡ ಒಂದು ಸ್ವಲ್ಪ ದೊಡ್ಡದಾಗಿಂದ ದಂಡಿ ಲಟ್ಟಿಸ್ಕೋತ ಹೋಗಬೇಕು. ಕಲೆ ಮಠ ವಿದ್ಯಾ ಕಷ್ಟ, ಕಲ್ತಿಂದ ಈಜಿನೇ ಅದು. ಒಂದೇನೋ ಶಾಸ್ತ್ರ ಹೇಳ್ತಾರಲ್ರಿ, ಕಲೆ ಮಠ ಬ್ರಹ್ಮವಿದ್ಯಾ, ಕಲ್ತಿಂದ ಕೋತಿ ವಿದ್ಯಾ ಅಂತ. ಅಷ್ಟು ಈಜಿ ಈ ಕಲೆ ಮಠ ಕಷ್ಟ, ಕಲ್ತಿಂದ ಈಜಿ. ಇದನ್ನು ಅದೇ ಥರ ಕೆಳಗೆ ಎಣ್ಣೆ ಹಾಕಿ ಮೇಲೆ ಕೆಳಗೆ ಎಣ್ಣೆ ಹಚ್ಚಿ ಎರಡು ಸೈಡು ಚಂದ ಬೇಯಿಸ್ಕೋಬೇಕು. ಬಿಗಿನರ್ಸ್ಗೆ ಈಜಿ ಮೆಥಡ್ನಾಗ ಹೇಳ್ಕೊಟ್ಟೇನಿ, ಕಲ್ಕೊರಿ. ಅದಕ್ಕೆ ಹಾಲು ಹಾಕೋದು, ಸಕ್ಕರೆ ಹಾಕೋದು, ಮೊಸರು ಹಾಕೋದು, ತುಪ್ಪ ಹಾಕೋದು, ಹಿಟ್ಟಿಗೆ ಎಂಥದ್ದು ಬೇಡ. ಒಂದು ತಟ್ಟೆಗೆ ಉಪ್ಪು ಹಾಕಿ ನೀರು ಹಾಕಿ ಕಲಸಿಟ್ಕೊಂಡ್ಬಿಡ್ಬೇಕು, ಸಾಕು. ಇಂಪಾರ್ಟೆಂಟ್ ಅಂದ್ರೆ ಹಿಟ್ಟು ನೆನಿಬೇಕು.
ನೋಡಿದ್ರೆ ಗೊತ್ತಾಕತ್ ನೋಡ್ರಿ ಎಷ್ಟು ಸ್ಮೂತಾಗ್ಯಾವ ಚಪಾತಿ ಅಂತ. ಈ ಥರ ಚಪಾತಿ ಮಾಡಿ ಮಕ್ಕಳಿಗೆ ಸಕ್ಕರೆ ತುಪ್ಪ ಹಚ್ಕೊಡ್ರಿ, ಬೆಲ್ಲ ತುಪ್ಪ ಹಚ್ಕೊಡ್ರಿ, ಚಟ್ನಿ ತುಪ್ಪ ಹಚ್ಚಿ ಸುಳ್ಳಿ ಸುತ್ತಕೊಡ್ರಿ, ತಿಂತಾರು. ನೋಡ್ರಿ ಎಷ್ಟು ಮೆತ್ತಗಾಗ್ಯಾವ ನೋಡ್ರಿ ಚಪಾತಿ. ಎರಡು ಥರ ಚಪಾತಿ ಮಾಡಿದ್ನಿ, ಇನ್ನೊಂದು ಥರ ಮೂರನೇ ಥರ ಒಂದು ಮಾಡಿ ತೋರಿಸ್ತೇನೆ ನಿಮ್ಗೆ. ಇಲ್ಲಿ ನೋಡ್ರಿ ಪುರಿ ಉಳ್ಳಿಕ್ಕಿಂತ ಸ್ವಲ್ಪ ದೊಡ್ಡ ತೊಗೊಳೋದು, ಎರಡು ಉಳ್ಳಿ. ಈ ಎರಡೂ ಸ್ವಲ್ಪ ಸ್ವಲ್ಪ ದೊಡ್ಡಕ್ಕೆ ಲಟ್ಟಿಸಿ ಇದಕ್ಕೆ ಸೆಂಟ್ರಿಗೆ ಸ್ವಲ್ಪ ಎಣ್ಣೆ ಹಚ್ಚಿ ಒಂದ್ರ ಮೇಲೆ ಒಂದು ಇಟ್ಟು ಇದನ್ನು ಕೂಡ ಒಂದೇ ಚಪಾತಿ ಮಾಡೋದು. ಆಮೇಲೆ ಹಿಟ್ಟು ನೆನೀತು ಅಂದ್ರೆ ಮಾಡೋದು ಅಷ್ಟೇ ಈಜಿ. ಫ್ರೆಷರ್ ಹಾಕಿ ತೀಡಬೇಕಾಗಿಲ್ಲ, ನಿಧಾನಕ್ಕೆ ಹೂವಿನಷ್ಟು ಹಗುರಾಗಿ ತೀಡ್ಕೊಂತ ಹೋಗ್ಬಿಟ್ರೆ ದೊಡ್ಡ ಹಾಕೋತ ಹೋಗೋ ಚಪಾತಿ. ಇದು ಮೂರನೇ ಥರ ನೋಡ್ರಿ. ಮೂರು ಟೈಪ್ ಚಪಾತಿ ಮಾಡ್ರು ಹೂವಿನಷ್ಟು ಮೆತ್ತಗೆ ಬಂದವು ಚಪಾತಿ. ನೀವು ಟ್ರೈ ಮಾಡಿರಿ, ಹೆಂಗೆ ಬಂದು ಅಂತ ಕಮೆಂಟ್ನಾಗ ತೋರಿಸ್ರಿ. ಸಾರಿ, ಹೆಂಗೆ ಬಂದು ಅಂತ ಕಮೆಂಟ್ನಾಗ ಬರೀರಿ. ಹಂಚು ಚಲೋ ಕಾದಿರ್ಬೇಕು ನೋಡ್ರಿ. ಎರಡೂ ಕಡೆ ಎಣ್ಣೆ ಹಚ್ಚಿ ಬೇಯಿಸ್ಬಿಟ್ರೆ ಪಟ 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 ಬೇಯ್ತಾವೆ. ಸಣ್ಣ ಉರಿ ಇಟ್ಟು ತಾಸುಗಟ್ಟಲೆ ಬೇಯಿಸಿದ್ರೆ ಹಾರ್ಡಾಗಿ ಹೋಕ್ಕವು, ಸರಿ ಆಗಂಗಿಲ್ಲ. ನೋಡ್ರಿ ಎಷ್ಟು ಚಂದ ಉಬ್ಬುತ್ತಾ ಹೊಕ್ಕತಿ ಚಪಾತಿ. ನೋಡ್ರಿ ಎಲ್ಲ ಚಪಾತಿ ಮಾಡಿದ್ದಾಯಿತು, ನಿಮಗೆ ತೋರಿಸ್ತೇನೆ ಈಗ ಎಷ್ಟು ಸ್ಮೂತ್ ಆಗ್ಯಾವ ಚಪಾತಿ, ಮೆತ್ತಗೆ ಬಂದಾವಂತ.
ಏನು ಹೇಳ್ತೀನಿ, ಇಷ್ಟೆಲ್ಲ ಮಾಡ್ತಿದ್ದಿ.
ನೋಡ್ರಿ ಚಪಾತಿ ರೆಡಿ ಆದವು.
6 ತಿಂಗಳು ಕೆಲಸ ಮಾಡಿನ, 6 ತಿಂಗಳದ್ದು 6 ತಿಂಗಳು ಇಟ್ಕೊಂಡು ನಾನು ದುಡ್ಡಿಗೆ ಅಂತನ ಇದು ಮಾಡಕತ್ತಾನೆ. ಆದ್ನೇ ಅವನು 1 ವರ್ಷ 6 ತಿಂಗಳು ಕಾಯ್ತಾನೆ.
ಇಲ್ಲಿಗೆ ವಿಡಿಯೋ ಮುಗಿಸ್ತಾನೆ, ಮತ್ತೊಂದು ವಿಡಿಯೋದೊಂದಿಗೆ ಸಿಗ್ತಾನೆ. ಅಲ್ಲಿವರೆಗೆ ನಮಸ್ಕಾರ ರೀ.